ಹಲೋ ವೀಕ್ಷಕರೇ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ನಬಾಪಾಕ ಶಾಲೆ ನಾನು ನಿಮ್ಮ ಶೀತಲ್ ಅಡುಗೆ ಮಾಡ್ತಾ ಇರೋದು ನಮ್ಮ ಮನಳಿನ ಇವತ್ತು ನಾವು ತುಂಬಾ ರುಚಿಕರವಾದಂಥ ಕಹಿ ಅನಿಸದ ಹಾಗಲ್ಕಾಯಿ ಫ್ರೈ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀವಿ ಶುರು ಮಾಡೋಣ ಆದರೆ ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ ಈಗ ಬನ್ನಿ ಈ ಹಾಗಲ್ಕಾಯಿ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ ನೋಡಿ ಹಾಗಲ್ಕಾಯಿನ ಈ ಥರ ಕಟ್ ಮಾಡ್ಕೋಬೇಕು ಈ ಥರ ಕಟ್ ಮಾಡೋದ್ರಿಂದ ಹುರಿಯೋಕೆ ಈಸಿ ಆಗುತ್ತೆ ಹಾಗಲಕಾಯಿಯಲ್ಲಿ ಕಹಿ ಕಮ್ಮಿ ಆಗೋದಿಕ್ಕೆ ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಒಂದು ಬೌಲಲ್ಲಿ ಈ ಕಟ್ ಮಾಡ್ಕೊಂಡಿರುವಂಥ ಹಾಗಲಕಾಯಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಉಪ್ಪು ಅರ್ಧ ನಿಂಬೆ ಹಣ್ಣಿನ ಹುಳಿ ಹಾಕಿ ಎಲ್ಲ ಚೆನ್ನಾಗಿ ಕಲಸಿ ಒಂದು ಕಾಲು ಗಂಟೆ ನೆನೆಸಿಡಬೇಕು ಕಾಲ್ ಗಂಟೆ ಆದ್ಮೇಲೆ ಹಾಗಲ್ಕಾಯ ಕಹಿ ಅಂಶ ಎಲ್ಲ ನೀರಿನ ರೀತಿ ಬಿಟ್ಕೊಂಡಿರುತ್ತೆ ನೋಡಿ ಈ ತರ ಈ ನೀರನ್ನ ಮೃದುವಾಗಿ ಹಿಂಡಿ ತೆಗಿಬೇಕು ಈಗ ಹಾಗಲ್ಕಾಯಿ ರೆಡಿಯಾಗಿದೆ ಮೊದಲಿಗೆ ಇದನ್ನ ಫ್ರೈ ಮಾಡ್ಕೋಬೇಕು ಹಾಗಾಗಿ ಸ್ಟವ್ ಮೇಲೆ ಒಂದು ಹೆಂಚಿಟ್ಕೊಂಡಿದೀವಿ ಇದರಲ್ಲಿ ಹಾಗಲ್ಕಾಯಿನ ಹಾಕಿ ಫ್ರೈ ಮಾಡ್ಕೊಳ್ಳೋದಿಕ್ಕೆ ಎಣ್ಣೆ ಹಾಕಿ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೋಬೇಕಾಗತ್ತೆ ಹಾಗಲಕಾಯಿನ ಚೆನ್ನಾಗಿ ಫ್ರೈ ಮಾಡಿಕೊಂಡಷ್ಟು ತಿನ್ನೋಕೆ ಚೆನ್ನಾಗಿರುತ್ತೆ ತೆಗಿತಾ ಇದ್ದೀವಿ ಇದೇ ಹೆಂಚಿಗೆ ನಾ ಇನ್ನು ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದ್ಮೇಲೆ ಇದಕ್ಕೆ ಸಾಸಿವೆ ಜೀರಿಗೆ ನಾಲ್ಕು ಕಟ್ ಮಾಡ್ಕೊಂಡಿರುವಂತ ಹಸಿ ಮೆಣಸಿನಕಾಯಿ ಸ್ವಲ್ಪ ಕರಿಬೇವು ಒಂದು ಈರುಳ್ಳಿ ಚಿಕ್ ಚಿಕ್ಕದ ಕಟ್ ಮಾಡಿ ಹಾಕ್ತಾ ಇದೀವಿ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈಗ ಇದಕ್ಕೆ ಸ್ವಲ್ಪ ಹರಿಶಿಣ ಮೂರು ಚಿಟಿಕೆ ಹಿಂಗು ఉఫ్ హకోలి ಸ್ವಲ್ಪ ಹುಣಸೆ ಹಣ್ಣು ಹಾಕಿ కయ్యాడి నెక్స్ట్ ಇದಕ್ಕೆ 1 టేబుల్ స్పూన్ సాంబార్ పొడి 1 బట్లస్ట్ కొబ్బరి ಹಾಕಿ ಹಾಗೆ ಒಂದು ಮುಷ್ಟಿಯಷ್ಟು ಬೆಲ್ಲ ಈಗ ನಾವು ಫ್ರೈ ಮಾಡಿಟ್ಕೊಂಡಂತ ಹಾಗಲಕಾಯಿನ ಇದರಲ್ಲಿ ಹಾಕ್ತಾ ಇದ್ದೀವಿ ಇದನ್ನೆಲ್ಲ ಮತ್ತೆ ಒಂದು ಮೂರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳಿ ಇಷ್ಟು ಮಾಡಿದ್ರೆ ನೋಡಿ ರುಚಿಕರವಾದಂಥ ಹಾಗಲಕಾಯಿ ಫ್ರೈ ರೆಡಿ ನೀವು ನಿಮ್ಮ ಮನೆಯಲ್ಲಿ ಹಾಗಲಕಾಯಿ ಫ್ರೈನ ಟ್ರೈ ಮಾಡಿ ಟೇಸ್ಟ್ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ ಈ ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಜೊತೆನೂ ವಿಡಿಯೋನ ಶೇರ್ ಮಾಡಿ ಹಾಗೆ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ಲೈಕೊನ್ ಮೇಲೂ ಕ್ಲಿಕ್ ಮಾಡಿ ಇದನ್ನು ಮಾಡೋದರಿಂದ ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮ್ಮ ಮೊಬೈಲಲ್ಲಿ ನೋಟಿಫಿಕೇಷನ್ ಬರುತ್ತೆ ನೀವು ಅವಾಗಲೇ ಬನ್ನ ವಿಡಿಯೋನ ನೋಡ್ಬೋದು ಮತ್ತೊಂದು ರುಚಿಕರ ಅಡುಗೆಯೊಂದಿಗೆ ನಿಮ್ಮನ್ನು ಆದಷ್ಟು ಬೇಗ ಭೇಟಿ ಮಾಡ್ತೀವಿ ನಮಸ್ಕಾರ ಟೇಕ್ ಕೇರ್